ಅಷ್ಟಿಷ್ಟಲ್ಲ. ಮೊಬೈಲ್ ಫೋನ್ಗಳು ಬೇಕು, ಆದ್ರೆ ಅಗತ್ಯತೆ ಇಷ್ಟ ಇರುವಷ್ಟನ್ನು ಮಾತ್ರ ಉಪಯೋಗಿಸ್ಬೇಕಂತೆ. ಜಾಸ್ತಿ ಉಪಯೋಗಿಸಿದ್ರೆ ಬಹಳ ಕಷ್ಟ. ಅದರಲ್ಲೂ ಇವತ್ತು ಮಕ್ಕಳ ಕೈಗೆ ಮೊಬೈಲ್ ಕೊಡಬಾರ್ದು ಅಂದ್ಬಿಟ್ಟು ಬಹಳ ಚೆನ್ನಾಗಿ ಹೇಳ್ತಾರೆ. ಯಾತಕ್ಕೆ ಅಂತಂದ್ರೆ ಕೊಡಬೇಕು ಎಷ್ಟು, ಯಾಕೆಂದ್ರೆ ಬಹಳ ಕೊಟ್ಟ ಮೇಲೆ ನಾವು ಸಹ ಜಾಗರೂಕತೆಯಿಂದ ನೋಡ್ಕೋಬೇಕಾಗದೆ. ಯಾಕೆ ಅಂತಂದ್ರೆ ಇವತ್ತು ಒಳ್ಳೇದು ಐತೆ, ಕೆಟ್ಟದ್ದು ಐತೆ, ಒಳ್ಳೇದನ್ನು ಮಾತ್ರ ಸ್ವೀಕರಿಸದ, ಕೆಟ್ಟದನ್ನ ಬಿಟ್ಬಿಡದ ಅಂತ ಅನ್ನೋದು ಕೇಳಿದೆ. ಅದಕ್ಕೋಸ್ಕರ ಪುಟಾಣಿ ಮಕ್ಕಳುಗಳ ಕಲ್ಯಾಣ ಕುಂತವ್ರೆ, ಇವ್ರಿಗೂ ಅಷ್ಟೇನೆ, ಮಕ್ಕಳಿಗೆ ಅನ್ನ ತಿನ್ನಿಸ್ಬೇಕಲ್ಲ ಈಗ ಅಂತ ಅಂದ್ಬಿಟ್ಟು ಅನ್ನ ತಿನ್ನಿಕ್ಕೆ ತಿಂದೇ ಹೋಯ್ತವೆಲ್ಲ ಅಂದ್ಬಿಟ್ಟು ಕೈಗೆ ಒಂದೊಂದು ಮೊಬೈಲ್ ಫೋನ ಕೊಟ್ಬಿಟ್ಟದೆ, ನೋಡ್ಕೋ ನೋಡ್ಕೋ ಅಂದ್ಬಿಟ್ಟದೆ. ಈ ತೌಡ್ ತುಂಬ ಮಡಗ್ತಾರಲ್ಲವ ಇಲಾತಿ ಹಸ್ಕೊಳಗೆ, ಹಂಗೆ ನಾವು ತಾಂಬಟ್ಲಿಗೆ ತಂದು ತುಂಬ್ಕೊ ಬಂದ್ಬಿಟ್ಟದೆ, ತುಂಬ್ತಾ ಇರೋದೆ ಬಾಯೊಳಗೆ. ಅದು ಒಡ್ಡಾಡ್ಕೊಂಡು ಒಡ್ಡಾಡ್ಕೊಂಡು ಅಟಿ ಒಳಗೆ ತಿನ್ನೋದಿಲ್ಲ ಅಂತ ಬೀದಿ ಬಾಗಿಲು ಕರ್ಕೊ ಬರ್ತಾರೆ. ಅಡತ್ತ ಕಾಗೆ ನೋಡು, ಬಸ್ ನೋಡು, ಕಾಗೆ ನೋಡು, ಅತ್ತಾಗ ನೋಡು, ಇತ್ತಾಗ ನೋಡು ಅಂತ ಅಂದ್ಬಿಟ್ಟು ಅಡ್ಗೆನ ಮಾಡ್ಬಿಟ್ಟು ತುಂಬ್ತಾ ಇದ್ರೆ ಏನ ಆಳದೈಕ್ಲು ಒಡ್ಡಾಡ್ಕೊಂಡು ಒಡ್ಡಾಡ್ಕೊಂಡು ಆ ಮೊಬೈಲ್ ಫೋನ ನೋಡ್ಕೊಂಡು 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 ಇವತ್ತೆಲ್ಲ ಕಣ್ಣನ್ನ ಆ ರೆಟಿನನ್ನೇ ತೀರ್ಸ್ಕತ್ತವ್ರಿ ಈಗ. ಹಂಗಾಗದೆ. ಅದಕ್ಕೋಸ್ಕರ ಹೇಳ್ದೆ, ಅವ್ವ ಈ ಮೊಬೈಲ್ ಫೋನು ಅಣ್ಣ ನನಗೊಂದ್ಸರಿ ಅಂತರ ಕಟ್ಸ್ಕರುವಂಗ್ ಮಾಡ್ಬಿಟ್ಟಿತ್ತು. ನಮ್ಮ ಮನೆ ಪಕ್ಕಕ್ಕೆ ಯಾರೋ ಹೊಸ್ದಾಗಿ ಬಾಡಿಗೆಗೆ ಬಂದವ್ರಿ ಅವ, ನನಗ್ ಗೊತ್ತಿಲ್ಲ. ಕಾರ್ಯಕ್ರಮ ಮುಗಿಸ್ಕೊಂಡು ಅಣ್ಣ ಎರಡು ಗಂಟೆ ರಾತ್ರಿಯಲ್ಲಿ ಮನೆ ತಕ್ಕ ಹೋಗ್ಬಿಟ್ಟು ಕಾರ ನಿಲ್ಲಿಸ್ತು. ನಿಲ್ಲಿಸ್ತೇಟ್ಗೆನಿಯ ಯಾರೋ ಒಬ್ಬ ಎರಡು ಗಂಟೆ ರಾತ್ರಿಯಲ್ಲಿ ಆ ಬಾ ಬಂದ ಬಂದ ಬಂದಕನ್ ಬಾ, ಈಗ ಬಂದಕನ್ ಬಾ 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 ಅಂತ ಅಂದ. ನಾನು ಇದ್ಯಾರಪ್ಪ ಈಗ ಬಂದಕನ್ ಬಾ ಬಂದಕನ್ ಬಾ ಅಂತ ಅಂತವ್ರಲ್ಲ ಅಂದ್ಬಿಟ್ಟು ಸುತ್ತಮುತ್ತ ನೋಡ್ತಾವನೆ, ಒಬ್ರು ಇಲ್ಲ. ಇದೇ ನೀವು ಒಬ್ಬನಿಗೊಬ್ಬನು ಯಾರೋ ಮಾತು ಕಿತ್ತಾಡ್ಕೊತಾ ಇದಾರ, ಯಾರೋ ಕಾಣಲ್ಲ ಅಂತ ಅಂದ್ಬಿಟ್ಟು ಇನ್ ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲೇ ಅವನೇ ಕಣ್ ಬಾ, ಇನ್ನೊಂದ್ ಚೂರು ಮುಂದಿಗ್ ಬಾ, ಇನ್ನೊಂದ್ ಮುಂದಿಗ್ ಬಾ ಅಂತ ಅಂದ. ನನಗೆ ಹೋಯ್ತು ಜೀವನ ಎಂಬುದು. ಅಲ್ಲೇ ಅವನೇ ಅಂತ ಬೇರೆ ಅಂತವನೇ ಮುಂದಕ್ಕೆ ಬಾ ಅಂತವನೇ ಎತ್ತಿದ್ ಬಂದನೋ ಕಾಣಲ್ಲಪ್ಪ ಅಂತ ಸುತ್ತಮುತ್ತ ನೋಡ್ಕತವನಿ ಅವ. ಎತ್ತಾಗ ನೋಡಿದ್ರು ಅಲ್ಲಿಗ ಇಲ್ಲ. ಆಮೇಲೆ ಇನ್ ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲೇ ಅವನೇ ಸೂಟ್ ಮಾಡು ಸೂಟ್ ಮಾಡು ಅಂತ ಅಂದ. ಹೋಯ್ತು ಜೀವ ಅವ್ವ ನನಗೆ, ಸೂಟ್ ಮಾಡು ಅಂತ ಬೇರೆ ಅಂತವನೆಲ್ಲ ಎತ್ತಿಂದ ಬಂದದೋ ಕಾಣಲ್ಲಪ್ಪ ಅಂದ್ಬಿಟ್ಟದೆ. ಕತ್ತೆಲ್ಲ ಸುತ್ತ ಹಿಂಗ ಆಡ್ಕೊಂಡು ಮನೆ ಮ್ಯಾಲೆ ಎರಡನೇ ಬಿಲ್ಡಿಂಗ್ ಮೇಲೆ ಇದ್ದ ಒಬ್ಬ ಕತ್ತ ಹಿಂಗೆ ಮ್ಯಾಕ್ ಎತ್ತೇಣ ಎತ್ತೇಟ್ಗೆನೆ ಒಬ್ಬ ಎರಡು ಗಂಟೆ ರಾತ್ರಿಯಲ್ಲಿ ಮೊಬೈಲ್ ಫೋನ್ ಹಿಡ್ಕೊಂಡದ್ಯ ಈಚೆಗೆ ಪಬ್ಜಿ ಆಡ್ತಾ ಕುಂತವನೇ ಹೊರಗಡೆ ಬಂದು. ನಾನಂದೆ, ಅಪ್ಪ ಏನ್ ಮಾಡ್ತಾ ಇದೀಯ ಇಷ್ಟೊತ್ತಲ್ಲಿ ಅಂತ ಅಂದೆ. ಅಣ್ಣ ನಾವು ಮೊಬೈಲಲ್ಲಿ ನಾಲ್ಕೈದು ಜನ ಸ್ನೇಹಿತರುಗಳು ಸೇರ್ಕೊಂಡು ಪಬ್ಜಿ ಆಡ್ತವ್ನಿ ಕಣಣ್ಣ ಅಂತ ಅಂದ. ಅಯ್ಯೋ ನಿನ್ ಮನ್ಕಾಯಿನಾಗ ಹೋಗು, ನೀನ್ ಪಬ್ಜಿ ಆಡ್ತೀನಿ ಅಂದ್ಬಿಟ್ಟದೆ, ನನ್ಗೆ ಒಂಥರ ಕಟ್ಸ್ಕರ್ವಂಗ್ ಮಾಡ್ಬಿಟ್ಟಿದ್ದಲ್ಲಪ್ಪ ಈಗ ಇನ್ನೊಂದ್ ದಿವಸ ನೀನು ಏನಾರ ಮೊಬೈಲ್ ಫೋನ ಹಿಡ್ಕೊಂಡು ಎರಡು ಗಂಟೆ ರಾತ್ರಿಯಲ್ಲಿ ಈಚೆಗೆ ಬಂದು ನೋಡ್ಕೊ ಮಾಡ್ಕೊಡ್ತೀನಿ ನಿನಗೆ ಅಂತ ಅಂದೆ. ಅವತ್ತಿಂದ ಪುಣ್ಯಾತ್ಮ ಹತ್ರಕ್ಕೂ ಕಾಣೋಲ್ಲ ಅವ. ಹಂಗೆ ಯಾಕೆ ಅಂತ ಅಂದ್ರೆ ಮೊಬೈಲ್ ಫೋನ್ ಇವ್ರ ಕೈಗಿದ್ರೆ ಒಂದೊಂದಲ್ಲ ಆಟಗಳು ನಮಗಿಂತ ಚೆನ್ನಾಗಿ ಗೊತ್ತಿರ್ತದೆ. ಇನ್ನೊಂದು ಇನ್ನೊಂದು ಹೆಂಗೆ ಅಂತ ಅಂತಂದ್ರೆ ಈ ಸೆಲ್ಫಿ ತಕತಾರೆ ಹುಡುಗರುಗಳು ನೋಡ್ಬೇಕು ಅವ. ಸೆಲ್ಫಿ ಗೊತ್ತವ ನಿಮ್ಗೆ? ಇವ್ರು ತಕತಾರೆ, ಇವ್ರು ಕೇಳ್ರಿ ಭಾಳ ಲಿಗುವಾಗಿ. ನಮ್ಮವ್ವನಿಗೂ ನನಗೂ ಒಂದ್ಸರಿ ಹಿಂಗೆ ಆಗೋಯ್ತು. ನಮ್ಮವ್ವನಿಗೆ ಸೆಲ್ಫಿ ಅಂದ್ರು ಗೊತ್ತಿಲ್ಲ. ಹಿಂಗೆ ಒಂದ್ಸರಿ ಮಧು ಕರ್ಕೊ ಹೋಗಿದೆ ಚೌಲ್ಟ್ರಿಗೆ. ನಾನು ಮುಂದಾಗ ಹೊಂಟದೆ, ನಮ್ಮವ್ವ ಒಬ್ಳಿಗೊಬ್ಳೆ ಮಾತಾಡ್ಕೊಂಡು ಅಂತ ಹತ್ಕೊ ಬರ್ತಾ ಇದ್ಲು. ಅವಳು ಒಬ್ಳಿಗೊಬ್ಳೆ ಅಂತ ಹತ್ಕೊ ಬರ್ತಾ ಇದ್ದಲ್ಲ, ಸೈಡಲ್ಲಿ ಇಬ್ರು ಹೆಣ್ಮಕ್ಳುಗಳು ನಿಂತ್ಕೊಂಡು ಅವೇ ಮಾತಾಡ್ಕೊತಾವೆ ಗೊತ್ತಿಲ್ಲ ನಮ್ಮವ್ವನಿಗೆ. ನಮ್ಮವ್ವ ನೋಡ್ಬಿಟ್ಟುದೇ, ಮಗ ದೇವರು ಎಂತ ಅನ್ಯಾಯ ಮಾಡ್ಬಿಟ್ಟವನು ಅಂತ ಅಂದ್ಲು. ಯಾರ್ಗವ ಅಂತ ಅಂದೆ. ಅಲ್ಲಿ ಹೆಣ್ಮಕ್ಳುಗಳು ಕೈಯ ತೊಳಕೊಂಡು ಮುಟ್ಟುವಂಗವೆ, ಹಾಳಾದ್ದು ಲಕ್ವ ಹೊಡೆದದೆಲ್ಲ ಅವಕ್ಕೆ ಅಂತ ಅಂದ. ನಾನು ಲಕ್ವ ಹೊಡೆದಿದ್ದದು ಯಾರ್ಗವ ಅಂತ ಅಂದೆ. ಎರಡೈಕ್ಳು ಅವ ಸೈಡಲ್ಲಿ ಹೋಗಿ ಮೊಬೈಲಲ್ಲಿ ಸೆಲ್ಫಿ ತಕತಾವೆ, ನಮ್ಮ ಅವನಿಗೆ ಗೊತ್ತಿಲ್ಲ. ಆ ಸೆಲ್ಫಿ ತಕರವಾಗ ಹಿಂಗೆ ಹಿಡ್ಕೊಂಡದ್ದು ಹೆಂಗೆ ಹಿಂಗೆ ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡು ಹಿಂಗೆ ತಕತಾ ಇದ್ವಲ್ಲ, ಇದಕ್ಕೆ ನಮ್ಮವ್ವ ಅರೆ ಅಲ್ಲಿ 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 ಅಯ್ಯೋ ತುಟಿ ಹೆಂಗೋಯ್ತೆ, ಅಯ್ಯೋ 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 ಕರ ಹೋಗು ಅಂತ ಅನ್ಕೊಂಡದೆ. ನಮ್ಮವ್ವ ಒಬ್ಳಿಗೊಬ್ಳೆ ಮಾತಾಡ್ಕತಾವಳೆ. ನಾನಂದೆ, ಅವ್ವ ಅವ್ವ ವೈಕ್ಲತಕ್ಕೆ ಹೋಗಿ ಕೇಳ್ಗಿಳ್ಬಿಟ್ಟಿಯ ಕಣವ, ನಿಂಗೆಲ್ಲ ಹೊಡೆದಿದ ಅಂತವ. ಅವ್ವ ವೈಕ್ಲು ಮೊಬೈಲಲ್ಲಿ ಸೆಲ್ಫಿ ತಕತಾವೆ ಕಣವ ಫೋಟವ ಅಂತ ಅಂದೆ. ಅದಕ್ಕೆ ನಮ್ಮ ಅವ್ವ ಅಂದು, ಅಯ್ಯ ಹಿಂಗೂ ತಕಂದಾರ ಫೋಟವ, ಅಯ್ಯ ವಾಣ್ಗೆಟ್ಟವ ಹೋಗು ಅಂತ ಅನ್ಕೊಂಡಿದ್ದೆ. ಕಡ ಸೈಡ್ಗೆ ಹೋದ್ಲು. ಹಂಗೆ ಹಾಳಾದ ಮೊಬೈಲ್ ಫೋನ್ಗಳು ಅವಾಂತರ ಒಂದೊಂದಲ್ಲ ನೋಡಬೇಕು. ಕೆಲವು ಜನ ಸುಮಾರು ಜನ ಹೆಂಗೆ ಅಂತಂದ್ರೆ ನಾವು ಮೊಬೈಲ್ ಫೋನಲ್ಲಿ ಮಾತಾಡ್ತಾ ಇರ್ತಾರೆ, ಗಾಡಿ ಹಿಂಗೆ ಕಾರ್ನೋ ಹಿಂಗೆ ಓಡಿಸ್ತಾ ಇರ್ತಾರೆ. ಯಾಕೆ ಅಂತಂದ್ರೆ ಬಹಳ ಜಾಗರೂಕತೆ ಇಟ್ಕೋಬೇಕು. ಕಿವಿ ತಟ್ಟೆಗೆ ಮೊಬೈಲ್ ಫೋನ್ ಇಟ್ಕೊಬಿಟ್ಟುತ್ತೀಯೇ, ಏನು ಕೈಲಿ ಆಕ್ಸಿಲೇಟರ್ ಏನೆಲ್ಲ ಮುರಿಯ ಕಚ್ಕ ಕೊಡ್ತಾ ಇರ್ತಾರೆ. ಬುಟ್ಟ ಬುಟ್ಟ ಕನ್ನಡ ಬುಟ್ಟ ಇನ್ ಎರಡೇ ನಿಮಿಷ ಬಂದೆ ಬಂದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆ ಕಡೆಯಿಂದ ಲಾರಿಯೋ ಬಸ್ಸೋ ಯಾವನಾರ ಬಂದು ಇವನು ಬುಟ್ಟ ಅಂತ ಅಂದ್ರೆ ಪರ್ಮನೆಂಟ್ ಆಗಿ ಬುಟ್ಟ ಅಂತಲೇ ಅರ್ಥ ಅವ. ಅದಕ್ಕೋಸ್ಕರ ಜಾಗರೂಕತೆ ಇರಲಿ, ಎಚ್ಚರಿಕೆ ಇರಲಿ. ಇವತ್ತು ಶೇಕಡ ಎಪ್ಪತ್ತರಿಂದ ಎಂಬತ್ತು ಭಾಗ ಮೊಬೈಲ್ ಫೋನ್ಗಳ ಅವಾಂತರದಿಂದನೇ ಆಕ್ಸಿಡೆಂಟ್ಸ್ಗಳಾಯ್ತವೆ ರೋಡ್ನಲ್ಲಿ. ಅದಕ್ಕೆ ಪಾಪ ನಮ್ಮ ಪೊಲೀಸ್ನವರು ಬಹಳ ಚೆನ್ನಾಗಿ ಎಲ್ಲರೂ ಹೇಳ್ತಾರೆ, ಹೆಲ್ಮೆಟ್ ಹಾಕೊಳ್ರಿ, ಡ್ರೈವಿಂಗ್ ಮಾಡುವಾಗ ಬೆಲ್ಟ್ ಹಾಕೊಳ್ರಿ, ಮೊಬೈಲ್ ಫೋನ್ ಉಪಯೋಗಿಸಬೇಡಿ, ಕುಡ್ತ ಯಾವುದೇ ರೀತಿಯಾದಂತಹ ಕುಡ್ತವನ್ನು ಕುಡಿಬೇಡಿ ಅಂದ್ಬಿಟ್ಟು ಸಾರಿ ಸಾರಿ ಹೇಳ್ತಾರೆ. ಆದರೆ ನಮ್ಮ ತೀಟೆಗೋಸ್ಕರ ನಾವು ಮಾಡ್ಕೊಂಡು ನಮ್ಮ ನಂಬ್ಕೊಂಡು ಬಂದಿರ್ತಾರಲ್ಲ ನಮ್ಮ ಮನೆಯವ್ರನ್ನ, ಅವ್ರ ಮೇಲೆಲ್ಲ ತಲೆ ಮೇಲೆ ಚಪ್ಪಡಿ ಎಳೆಯುವಂಥ ಕೆಲಸವನ್ನು ಮಾಡ್ತೀವಿ. ಅದಕ್ಕೋಸ್ಕರ ಅವರು ಏನೇ ಹೇಳಿದ್ರು ಸಹ ನಮ್ಮ ಜಾಗರೂಕತೆಗೇನೆ ಹೊರತು, ನಮ್ಮ ಆ ಒಂದು ಜೀವ ಉಳಿಸ್ಲಿಕ್ಕೆ ಹೊರತು ಅವರು ಮಿಕ್ಕಂತೆ ಯಾವುದೂ ಇಲ್ಲ. ಅದಕ್ಕೋಸ್ಕರ ಎಚ್ಚರಿಕೆಯಿಂದ ನಮ್ಮ ಜೀವನವನ್ನು ಸಾಗಿಸೋಣ. ಸ್ಥಳ ಪ್ರಜ್ಞೆ ಇರಲಿ, ಸಮಯ ಪ್ರಜ್ಞೆ ಇರಲಿ ಅಂತ ಅನ್ನೋದಕ್ಕೆ ಹೇಳಿದೆ. ದಯವಿಟ್ಟು ಅನ್ಯಥಾ ಭಾವಿಸಬೇಡಿ.